ಇಂದು ಮಂಡ್ಯ ಜಿಲ್ಲೆ KR ಪೇಟೆ ತಾಲೂಕು ಕತ್ತರಘಟ್ಟ ಗ್ರಾಮದಲ್ಲಿ ಹುಲ್ಲಿನ ಮೆದೆಯಲ್ಲಿ ರೈತ ದಲಿತ ಜಯಕುಮಾರ್ ಎಂಬುವರು ಸಜೀವ ದಹನಾಗಿ ಮೃತಪಟ್ಟಿದ್ದರಿಂದ ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಬಣದ ರಾಜ್ಯಾಧ್ಯಕ್ಷರಾದ ಇಂಗಲಗುಪ್ಪೆ ಕೃಷ್ಣೇಗೌಡ ನೇತೃತ್ವದಲ್ಲಿ ದಲಿತ ಸೇನೆ ಕರ್ನಾಟಕ ವೇದಿಕೆ ಸಂಘಟನೆ ಒಗ್ಗೂಡಿ ಮೃತ ಜಯಕುಮಾರ್ ಮನೆಗೆ ಭೇಟಿ ನೀಡಿ ಮೃತ ಪತ್ನಿ ಮಕ್ಕಳಿಗೆ ಹಾಗೂ ಸಂಬಂಧಿಗಳಿಗೆ ಸಾಂತ್ವನ ಹೇಳಿ ಧೈರ್ಯ ತುಂಬಿ ಮೃತ ಜಯಕುಮಾರ್ ಮಗು ಸಂಪೂರ್ಣ ವಿದ್ಯಾಭ್ಯಾಸವನ್ನು ರೈತ ಬಣ ಸಂಘಟನೆ ಜವಾಬ್ದಾರಿ ವಹಿಸಿದ್ದು ಹಾಗೂ ಪತ್ನಿಗೆ ಸರ್ಕಾರದ ಪರಿಹಾರ ಸವಲತ್ತುಗಳನ್ನು ಸೂಕ್ತವಾಗಿ ಒದಗಿಸುತ್ತೇವೆ ಎಂದು ಕಠಿಣ ಭರವಸೆ ನೀಡಿದರು. ಇದೇ ಸಂದರ್ಭದಲ್ಲಿ PM Ravikumar Bidadi, Manjupalya ರಾಜ್ಯ ಉಪಾಧ್ಯಕ್ಷರು ತನ್ವೀರ್ ಮುಜಾದ್, ಕೆಂಪರಾಜು, ಅರಳುಕುಪ್ಪೆ ದೇವರಾಜು, ಲೋಕೇಶ್ ನಾಯಕ ಹಾಗೂ ರೈತ ಬಣದ ಪದಾಧಿಕಾರಿಗಳು ಹಾಜರಿದ್ದರು.
ಮರ್ಮಾಂಗವನ್ನೇ ಎರಡನೇ ಕೇಸ್ ವಿರುದ್ಧ ಏನು ಪೊಲೀಸ್ ಇಲಾಖೆ ಮೊದಲನೇ ಬಾರಿ ವಿಜಯಕುಮಾರ್.
ಈ ಗ್ರಾಮಕ್ಕೆ ದೌರ್ಜನ್ಯ ಮಾಡಿದ್ದಾರೆ. ದೌರ್ಜನ್ಯ ಮಾಡಿದ್ರೆ ಏನು ಬರೀ 7,000 ಮಾಡಿದ್ರು ಅದು ಪೊಲೀಸ್ ಇಲಾಖೆ ಕಣ ಮಾಡಲಿಲ್ಲ ಅಂದಾಗ ಸಂಘಟನೆ ವತಿಯಿಂದ ಬೃಹತ್ ಚಳುವಳಿಯನ್ನು ಮುಂದಕ್ಕೆ ರೂಪಿಸ್ತೀವಿ.
ಈಗ ಅವತ್ತು ಜಡ್ಜ್ ಬಂದಿದ್ರ, ಲೋಕಾಯುಕ್ತ ಜಡ್ಜ್ ಬಂದಿದ್ರು, ಏನಂದ್ರು ಲೋಕಾಯುಕ್ತ ಜಡ್ಜ್?
ಇಲ್ಲಿಗೆ ಬಂದಿಲ್ಲ.
ಬಂದಿಲ್ವ?
ಇಲ್ಲಿಗೆ ಬಂದಿಲ್ಲ.
ಇವ್ರು ಬಂದಿದ್ದಾರಲ್ಲ, IG ಎಲ್ಲ ಬಂದಿದ್ದಾರಲ್ಲ,
ಇನ್ನು ಬೇರೆ Lokayukta ಬಂದಿಲ್ಲ.
ADGP ಬಂದಿದ್ದರು.
ADGP ಬಂದಿದ್ದಾರಲ್ಲ,
ADGP ಬಂದಿದ್ದರು.
ಅವ್ರು ಬರೋದಕ್ಕೆ ಮುಂಚೆ ಆವಾಗ ಆಗಿರಲಿಲ್ಲ ಲೋಕಾಯುಕ್ತ ಜಡ್ಜ್ ಬಂದಾಗ.
ಅಶೋಕ್ ಚಕ್ರವರ್ತಿ.
ಹಾಂ ಹಾಂ ಇದು IG
ಅವರಿದ್ದು ಸಲೀಸ್ ಬಂದ್ಬಿಡೋರು.
ಏ ಬೋರ್ಲಿಂಗ ಬಂದಿದ್ರು, ಬೋರ್ಲಿಂಗ.
higher officer, police ಆಫೀಸರ್ಗಳು ಬಂದಿದ್ದಾರಲ್ಲ ಇಲ್ಲಿಗೆ?
ಏ ಬೋರ್ಲಿಂಗರ್ ಬಂದಿದ್ರು.
ಅವರೆಲ್ಲ ಬಂದವ್ರೆ. ಹ್ಞೂ, ಪೊಲೀಸರೆಲ್ಲ, SP, DSP ಎಲ್ಲ ಬಂದವ್ರೆ.
ಬೋರ್ಲಿಂಗ ಸಾಹೇಬರು ಬಂದಿದ್ರು, IG ಸಾಹೇಬರು. ಏನಂದ್ರು IG ಸಾಹೇಬರು?
ಎಲ್ಲ ಬಂದರು ಸರ್, ನಾನು ಅವರೆಲ್ಲ ಮಾತಾಡೋರು ಸರ್ ಅವರೆಲ್ಲ.
ಅಲ್ಲ, ಏನು ನಿಮಗೆ ಏನು ಧೈರ್ಯ ಕೊಟ್ಟರು?
ಬೇರೆ ಅದೇ ಎಲ್ಲ ಇದೆಲ್ಲ ಮಾಡ್ಕೊಡ್ತೀವಿ ಅಂತ ಸರ್. ನನಗೆ
ಏನು ನಿಮ್ಗೆ ಅನುಕೂಲ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು ಪೊಲೀಸವರು ಅಂತ ಕೇಳಿದೆ.
ಒಂದು ಬೋರ್ ಹಾಕಿ ಕೊಡ್ತೀನಿ ಅಂತ ಹೇಳೋಣ.
ಬೋರ್ ಹಾಕ್ಸ್ಕೊಡ್ತೀವಿ.
ಹಾಂ
ಒಂದು ಬೋರ್ ಇವ್ರ ಜಮೀನಿಗೆ ಬೋರ್ ಹಾಕಿ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಹಾಂ
ತಂತಿ ಬೇಲಿ ಹಾಕಿಸ್ಕೊಡ್ತೀವಿ.
ಇವ್ರದ್ದು 57 ಅರ್ಜಿ ಹಾಕೊಂಡಿದ್ದಾರಲ್ಲ, ಅದನ್ನು ಮಂಜೂರು ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ವಿಶೇಷ ಪ್ರಕರಣ ಅಂದ್ಬಿಟ್ಟು ಮಂಜೂರು ಮಾಡ್ಕೊಡ್ತೀವಿ ಅಂತ ಶೀಘ್ರದಲ್ಲೇ.
2.5 ಎಕರೆ ಸರ್, 2.5 ಎಕರೆ ಒಂದು ಸರ್, 1.5
ಹಾಂ
ಆಮೇಲೆ ಈ ಮನೆ ಇದು ಮಾಡ್ಬಿಟ್ಟು RCC ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಎಕರೆ.
ಆಮೇಲೆ ಮಾಸಾಸನ ತಿಂಗಳಿಗೆ 5,000 ಅದನ್ನು ಸ್ಟೆಪ್ ತೊಗೋತೀವಿ ಅಂತ ಹೇಳೋರೆ. ಅಷ್ಟು ಭರವಸೆ ಕೊಟ್ಟವ್ರೆ.
ಹಾಂ ಹಾಂ
ಆಮೇಲೆ 4.5 ಲಾಖ 1.25 ಲಕ್ಷ ಏನೋ ಫಸ್ಟ್ ಕಂತು ಕೊಟ್ಟವ್ರೆ. FIR ಹಾಕಿದಂಗೆ ಅವ. ಇನ್ನು 4.5 ಲಕ್ಷ ಚಾರ್ಜ್ ಶೀಟ್ ಆದ್ಮೇಲೆ ಕೊಡ್ತೀವಿ ಅಂತ ಅಂದ್ಬಿಟ್ಟು ಸಚಿವರು ಮೊನ್ನೆ ಬಂದು ಹೇಳ್ತಿದ್ರು.
ಸ್ಥಳೀಯ ಶಾಸಕರು ಏನು ಹೇಳ್ತಾರೆ?
ಅದೇ ಅವ್ರಿಗೆ ಇವ್ರಿಗೆ ಅನ್ಯಾಯ ಆಗಿದೆ, ತನಿಖೆ ಆಗಲಿ, ಇವ್ರ ಪರ ನಾವು ಯಾವತ್ತೂ ಇವ್ರ ಪರ ನಿಲ್ತೀವಿ ಅಂತ ಅವರು ಇವ್ರಿಗೆ ಭರವಸೆ 2-3 ಸಲ ಬಂದಿದ್ದಾರೆ.
ನನ್ನ ಗಂಡ ಸಾಯಲ್ಲ ಸರ್, ಜೀವ ಸಹಿತ ನನ್ನ ಗಂಡನ ಸುಟ್ಟಾಕ್ಬಿಟ್ಟು.
ನಿಮ್ಮ ನನಗಲ್ಲ ರೀ ಸಾಹೇಬ್ರೆ, ನಾವು ಮರದಡಿಲಿ ಕೂತ್ಕೊಂಡು ಪ್ರೆಸ್ ಮೀಟ್ ಮಾಡ್ತೀವಿ. ನಾವು ರೋಡಲ್ಲಿ ಕೂತ್ಕೊಂಡು ಮಾಡ್ತೀವಿ. ಅದು ಬೇರೆ ವಿಚಾರ ಬಸವಗೌಡ್ರೆ. ನಾವು ನಿಮ್ಗೆ ಹೇಳ್ತಾರೆ, ನಿಮ್ಮ PWD guest ಹೌಸಲ್ಲಿ ರೈತರು ಕೇಳಿಲಿ, ರೈತರು ಸಾರ್ವಜನಿಕರು ಬಂದಾಗ ನೀವು ಫಸ್ಟ್ ಅಬ್ಲೈಸ್ ಮಾಡಿಸಿ. ಮೊದಲು ನೀವು ಹೇಳಿ, ಪಾಪ ನೀವು ಇವಾಗ ಬಂದಿದ್ರಿ, ನಿಮ್ದು ತಪ್ಪಲ್ಲ, ನಿಮ್ಮ ಮುಂದೆ ನೀವು ಇದ್ದೀರಿ. ನೆಕ್ಸ್ಟ್ ಈ ಥರ ಆಗ್ಬಾರ್ದು. ಹೌದು ಸ್ವಾಮಿ, ನೀವು ಇದೊಂದು ಅಲ್ಲಲ್ಲ ಅರ್ಸನ್ ತಗೊಳ್ರಿ, ನಿಮ್ಮ ಎಕ್ಸಿಕ್ಯೂಟಿವ್ ತಗೊಳ್ರಿ, ಅರ್ಸನ್ ತಗೊಳ್ರಿ. ಏ ಬಿಡ್ರಿ ಅವ್ರನ್ನ. ಅಲ್ಲ, ಏ ಒಂದು ಬೆಲೆ ಬೇಡವನ್ರಿ ಒಬ್ಬ ಮಾಜಿ ಸ್ಪೀಕರ್ ಕ್ಷೇತ್ರಕ್ಕೆ? ಇಲ್ಲೊಂದು 4 ಚೇರ್ ಹಾಕ್ಸ್ರಿ ಐಬಿಗೆ, ಜನಗಳು ಕೂತ್ಕೊಳ್ಳಿಕ್ಕೆ ಫಸ್ಟ್ ರೈತರಿಗೆ. ಹಾ ರೇ ತಗೊಳ್ಳಲ್ಲ ಒಂದು 10 ಚೇರು ರೈತರು ಬಂದ್ರೆ ಪ್ರೆಸ್ ಮೀಟ್ ಮಾಡೋದಕ್ಕೆ ಒಂದು ಪ್ರೆಸ್ ಹಾಲ್ ಮಾಡಿದ್ದಾರೆ. ಕಾನ್ಫರೆನ್ಸ್ ಹಾಲ್ ಇದೆ ಇಲ್ಲಿ ಒಂದು 10.
ಇವರು ರೈತ ಸಂಘದ ಇವರು ಪ್ರೆಸ್ ಮೀಟ್ ಮಾಡ್ತಾರೆ.
ಹ್ಮ್ ಹ್ಮ್
ಇಂಗಲಗುಪ್ಪೆ ಶಂಕರೇಗೌಡ.
ಹೇಳಿ ಹೇಳಿ, ನಂಬರ್ ಹೇಳಿ ಅವ್ರದ್ದು ಹೇಳಿ ಸರ್ ಅವ್ರದ್ದು.
ಇಂಗಲಗುಪ್ಪೆ ಶಂಕರೇಗೌಡರು
ಕೊಡಿ ಸರ್, ಕೊಡಿ ಸರ್, ಕೊಡಿ ಸರ್. ಅವ್ನು ನಾಳೆ ನನ್ನ ಮನೆ ತಪ್ಪ ನಿಂತ್ಕೋಬೇಕು. ಅವ್ನು ಯಾವನವನು, ಅವನ ಮನೆಗೆ ಅವನು, ನನ್ಗಲ್ಲ ಸರ್. ಹೇಳಿ ಸರ್ ನಂಬರ್. ತಗೊಳ್ಳಿ, ನಂಬರ್ ತಗೊಳ್ಳ.